ಚನ್ನಮ್ಮಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಭಾರಿ ಹಗರಣ. ಗ್ರಾಮ ಪಂಚಾಯತ್ ಸಚಿವರೇ ನೋಡ್ಲೇಬೇಕಾದ ಸ್ಟೋರಿ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಲಿ ಕಾರ್ಮಿಕರಿಗೆ ಭಾರಿ ಅನ್ಯಾಯ. ಚನ್ನಮ್ಮಗೆರೆ ಗ್ರಾಮ ಪಂಚಾಯತ್ನಲ್ಲಿ ಭಾರಿ ಅವ್ಯವಹಾರ. ಕೂಲಿ ಕಾರ್ಮಿಕರ ಹೆಸರಲ್ಲಿ ಲಕ್ಷಾಂತರ ರೂಪಾಯಿ ದೋಖಾ. ಇಷ್ಟೆಲ್ಲ ಹಗರಣಗಳು ನಡೀತಾ ಇದ್ರೂ ಕೈಕಟ್ಟಿ ಕುಳಿತಿದ್ದಾರೆ ಅಧಿಕಾರಿಗಳು. ಕೂಡಲೇ ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂದು ಒತ್ತಾಯ. ಸಂಘಟನೆಗಳಿಂದ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಕಣ್ಮುಚ್ಚಿಕೊಂಡು ಕುಳಿತಿರುವ ಅಧಿಕಾರಿಗಳು. ಭಜರಂಗಿ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಟ್ರೇಡ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯಾದ ಸ್ವಾಮಿ ಟೀಕೆ ನರೇಗಾ ಆಯುಕ್ತರಿಗೆ ನೀಡಿದ ದೂರಿನ ಮೇರೆಗೆ ಇಂದು ಮೈಸೂರಿನ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಆದ ಡಾ ಕೃಷ್ಣ ರಾಜ್, ಉಪ ಕಾರ್ಯದರ್ಶಿ ಜಿಲ್ಲಾ panchayat Mysuru Subrahmanya Sharma, advisory board officer Ravi, ಕಾರ್ಯನಿರ್ವಹಣಾ ಅಧಿಕಾರಿ ಸಾಲಿಗ್ರಾಮ ಅವರಿಂದ ಕಾರ್ಯಾಚರಣೆ ಮಾಡಲಾಗಿದ್ದು, ಸ್ವಾಮಿ ನಾಯಕ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಚನ್ನಮಗೆರೆ ಪಂಚಾಯತ್ನಲ್ಲಿ ಕೆಲಸಕ್ಕೆ ನಿರ್ವಹಿಸ್ತಾ ಇದ್ದು, ಇವರು ಮಾಡ್ತಾ ಇರುವ ಅನ್ಯಾಯವನ್ನ ಸಮಾಜ ರಕ್ಷಣೆ ಸೇವೆಯ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷರು ಚೌತಿ ಮಲ್ಲಣ್ಣ ಅವರು ಮತ್ತು ಸಮಾಜ ರಕ್ಷಣಾ ಸೇನೆಯ ರಾಜ್ಯ ಮಹಿಳಾ ಅಧ್ಯಕ್ಷರು ಶೋಭಾರವರು ಮತ್ತು ಪಿರಿಯಾಪಟ್ಟಣ ತಾಲೂಕು ಮಹಿಳಾ ಅಧ್ಯಕ್ಷರಾದ ಅನಾಮಿಕಾ ಮಲ್ಲೇಶ್ ಅವರು ಅನ್ಯಾಯದ ವಿರುದ್ಧ ಹೋರಾಡಿದ್ರು. ಈಗಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ತಾರಾ ಕಾದು ನೋಡಬೇಕಾಗಿದೆ. Chauthi Mallanna, Mysuru, news eighty one Kannada.
M Gangadhar Saraswati ಅಂತ ಇದ್ರೆ, ಇಲ್ಲಿ ಕುಮಾರ ಕಾಂತ ಕುಮಾರ ಕ್ರಿಯಾಶೀಲ ಜ- ಜಯಶೀಲ ಸುನೀಲ್ ಶಿವಣ್ಣ ಪ್ರಭು ದೇವರಾಜು ನಾಗನಾಯಕ್ ಸಿ ಪಿ ದಿನೇಶ್ ಅಂತ ಇದೆ. ಬಟ್ ಇವೆಲ್ಲವಕ್ಕೂ ಕೂಡ ಫೋಟೋ ಮಾತ್ರ ಸೇಮ್ ಇದೆ ಎಲ್ಲರಡೂ ಕೂಡ.
ಫೋಟೋ ಒಂದು ಹ್ಞೂ
ವೇರಾಸ್ ಇನ್ನೊಂದು ಇದಕ್ಕೆ ಇದು ಏನೋ ಬೇರೆ ಇದೆ. ಇದು ಫೋಟೋ ತುಂಬ ದೂರ ಇರೋದ್ರಿಂದ ಕಾಣಿಸ್ತಾ ಇಲ್ಲ ಏನದು. ಈಗೇನು ಇದರಲ್ಲಿ ನಂಬರ್ ಆಫ್ ಬೇರೆ ಬೇರೆ ಇವರು ಇದ್ದಾರೆ ಹತ್ತು ಜನ. ಓಕೆ, ಇಲ್ಲೂ ಕೂಡ ಇಬ್ಬರು, ಮೂರು, ನಾಲ್ಕು ಜನ ಲೇಡೀಸ್ ಇದ್ದಾರೆ. ಬಟ್ ಇಲ್ಲೂ ಕೂಡ ಎಲ್ಲ ಲೇಡೀಸು ಮತ್ತು ಅದು ನಮಗೆ ಟ್ಯಾಲಿ ಆಗ್ತಾ ಇಲ್ಲ. But first and second ninety eight thirty two, ninety eight thirty three same photo upload ಆಗಿದೆ.
ಹ್ಞೂ
ಇದು ಡೇಟ್ ಎಲ್ಲಿದೆ ಇದು? ಯಾವ ಡೇಟ್ ಇದು?
ಹೋದ ಸೈಲೆಂಟ್ ಇರಲ್ವಲ್ಲ.
ಸೆವೆಂಟೀನ್ತ್ ಮಾರ್ಚ್ ಇದು, ಸೆವೆಂಟೀನ್ತ್ ಮಾರ್ಚ್ ಇದು.
ಅವತ್ತು ಮೊನ್ನೆ.
ಓಕೆ, ಈ ಸ್ವಲ್ಪ ಸೆವೆಂಟೀನ್ತ್ ಮಾರ್ಚ್ ಇದು ಸೇಮ್ ಇದು same day seventeenth March twenty twenty ಫೈವ್ಗೆ.
ನಿಮ್ ನಿಮ್ಗೆಗೋಸ್ಕರ ತಾನೇ ಬಂದಿರೋದು ಇವರು? ನಿಮ್ಗೋಸ್ಕರ ಅವ್ರಿಗೋಸ್ಕರ ಬಂದವ್ರ?
ನಮ್ಮದು ಫೋಟೋ ಕ್ಯಾಪ್ಚರ್ ಆಗೋದು ಒಂದೇ ನಂಬರ್ ಆಗ್ತದೆ ಸರ್.
ಹಾಂ,
ಹಂಗಾಗಿ ಅಟ್ ಎ ಟೈಮ್ ಇಪ್ಪತ್ತು ಜನ ಎನ್ ಎಂ ಆರ್ ಹಾಕಿದ್ರು, ನಂಬರ್ಸು ಬೇರೆ ಬೇರೆ ಬರ್ತದೆ, ಪೀರಿಯಡ್ ಒಂದೇ ಇರುತ್ತೆ.
ಇವರೇ ಬೇಡ, ನೀವು ಯಾರೇ ಆಗಲಿ ಯಾಕೆ ಮಾಡ್ತೀರಿ
ನಾವೇ ನಾವು ಸರ್ ನಿಮಗೆ ಸ್ವಾಮಿ, ಇಲ್ಲಿ ಜನಗಳಿಗೆ ಒಳ್ಳೆ ವಿಷಯ ತಿಳಿಸಕ್ ಬಂದಿದ್ದಾರೆ.
ಅಮ್ಮ? ಒಂದು ನಿಮಿಷ ದಯವಿಟ್ಟು ನಾವು ಇವರೇ.
ಹೇಳಿ ಸರ್.
ಆನ್ಲೈನ್ ಪೇಮೆಂಟ್ ಮಾಡೋದ್ರಲ್ಲಿ ವ್ಯತ್ಯಾಸ ಆಗಿದೆ ಮತ್ತು ಜಿ ಪಿ ಎಸ್ ಮಾಡಿ ಕೆಲಸ ಮಾಡಿಲ್ಲ ಫೇಕ್ ಅನ್ನೋದನ್ನು ನಿಮ್ಮ ಮುಂದೆ ಕೆಲವೊಂದು ವರದಿಗಳು ಕೊಟ್ಟಿದ್ದು. ಆ ವರದಿಗಳ ಪ್ರಕಾರ ನೀವು ಇವತ್ತು ಕೂಡ ಬಂದಿದ್ದೀರಿ, ಕೆಲಸ ಕಾರ್ಯಗಳು ವೀಕ್ಷಣೆ ಮಾಡ್ಬೇಕಂತ ಹೇಳಿದ್ರಿ. ಈ ವಿಚಾರವಾಗಿ ನೀವು ಇಷ್ಟೊತ್ತು ಪರಿಶೀಲನೆ ಮಾಡಿದ್ರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ನೀವು?
ಈಗ ಚನ್ನಮಗಿರಿಯಲ್ಲಿ ಲಾಸ್ಟ್ ಇಯರ್ ಅಂದರೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಕೆಲವು ಕಾಮಗಾರಿಗಳಲ್ಲಿ ಎನ್ ಎಮ್ ಆರ್ಗೂ ಮತ್ತು ಎನ್ ಎಮ್ ಎಮ್ ಎಸ್ ಅಲ್ಲಿರ್ತಕ್ಕಂಥ ಒಂದು ವ್ಯತ್ಯಾಸಗಳ ಬಗ್ಗೆ ಒಂದು ದೂರನ್ನು ಕೊಟ್ಟಿದ್ದರು ಆಯುಕ್ತಾಲಯಕ್ಕೆ. ಆಯುಕ್ತಾಲಯದಿಂದ ಅದನ್ನು ಪರಿಶೀಲಿಸಿ ವರದಿ ಕೊಡಿ ಅಂತ ಹೇಳಿ ನಮಗೆ ನಿರ್ದೇಶನ ಬಂದಿರೋದ್ರಿಂದ ಇವತ್ತು ಬಂದಿದ್ದೀವಿ.
ಹ್ಞೂ
ನಾವು ಇಲ್ಲಿ ಇರ್ತಕ್ಕಂಥ ಕೆಲವು ಕಾಮಗಾರಿಗಳು ಕಾಮಗಾರಿಗಳ ಒಂದು ಕಡತವನ್ನು ಪರಿಶೀಲಿಸಿದ್ದೀವಿ ಮತ್ತು ಆ ಒಂದು ಎನ್ ಎಮ್ ಆರ್ಗಳು ಮತ್ತು N M M S photo ಏನಿರುತ್ತೆ ಅವನ್ನು ಕೂಡ ಪರಿಶೀಲನೆ ಮಾಡಿದ್ದೀವಿ. ಅದರಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು ಕಂಡು ಬಂದಿದೆ. ಸೊ ಅದನ್ನೀಗ ಏನು ವ್ಯತ್ಯಾಸ ಕಂಡು ಬಂದಿದೆ ಅದನ್ನೀಗ ನಾವು ಆಯುಕ್ತಾಲಯಕ್ಕೆ ವರದಿ ಮಾಡ್ತೀವಿ.
ಆಮೇಲೆ ಸರ್, ಈಗ ಏನಾಗಿದೆ ಅಂದರೆ ಇಲ್ಲಿ ಇಲ್ಲಿ ನಾವು ಕೇಳ್ಪಟ್ಟಂಗೆ ಇಲ್ಲಿ ಎಲ್ಲ ಯಂತ್ರೋಪಕರಣಗಳಿಂದ ಕೆಲಸ ಮಾಡಿದ್ದಾರೆ. ಇಲ್ಲಿ ಬಡ ಕೂಲಿ ಕಾರ್ಮಿಕರಿಗೆ ಕೆಲಸ ಸಿಕ್ಕಿಲ್ಲ. ಅವರು ಅವರ ವಿಚಾರವಾಗಿ ನೀವೇನು ಹೇಳ್ತೀರಿ ಸರ್? ಈಗ
ಈಗ ಯಂತ್ರೋಪಕರಣಗಳಿಂದ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನೀವು ದೂರಲ್ಲಿ ನಮೂದಿಸಿದ್ದೀರಿ.
ಹ್ಞೂ
ಇಲ್ಲಿ ಕೆಲಸಗಳು ಕಳೆದ ವರ್ಷ ನಡೆದಿರ್ತಕ್ಕಂಥದ್ದು. ಈಗ ಇಲ್ಲ ನಾನು ಕಾಮಗಾರಿ ಪರಿಶೀಲನೆಗೆ ಹೋಗ್ತಾ ಇದ್ದೀನಿ. ಮತ್ತು ಅಲ್ಲಿ ಏನಾದ್ರು ಕುರುಹುಗಳಿದ್ರೆ ಅದನ್ನೀಗ ಯಂತ್ರೋಪಕರಣ ಮಾಡಿರ್ತಕ್ಕಂಥದ್ದನ್ನೀಗ ಅದನ್ನೇ ವರದಿಯಲ್ಲಿ ನಮೂದಿಸ್ತೀವಿ. ಯಾಕಂದರೆ ಈಗಾಗಲೇ ಕಾಮಗಾರಿಗಳು ಮುಗಿದು ಸುಮಾರು ದಿನ ಆಗಿರೋದ್ರಿಂದ ಅದನ್ನೀಗ ಯಂತ್ರೋಪಕರಣಗಳಿಂದ ಆಗಿದೆ ಅಂತಕ್ಕಂಥ ನಾವು ಹೇಳಲಿಕ್ಕೂ ಕೂಡ ಕಷ್ಟ ಆಗುತ್ತೆ. ಅಥವಾ ಯಾವ್ದಾದ್ರು ಅದ್ರ ಬಗ್ಗೆ ಫೋಟೋಗಳು ಅಥವಾ ವಿಡಿಯೋಗಳು ಇದ್ದರೆ ಆ ಜಾಗದಲ್ಲಿ ಹೋಗಿ ಪರಿಶೀಲನೆ ಮಾಡಿ ಕಾಮಗಾರಿ ಈ ಥರ ಆಗಿದೆ ಅಂತ ನಾವು ಹೇಳ್ಬೋದು. ನಾನೀಗ ಕಾಮಗಾರಿ ಪರಿಶೀಲನೆಗೆ ನಾನು ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ಥಳದಲ್ಲಿ ಏನಿದೆ ಅದರ ಆಧಾರದ ಮೇಲೆ ನಾವು ವಾಯು ಆಯುಕ್ತಾಲಯಕ್ಕೆ ವರದಿ ಮಾಡ್ತೀವಿ.
ಆಮೇಲೆ ಸರ್, ಈಗ ಇದಿಷ್ಟಕ್ಕೆಲ್ಲ ಕಾರಣ ಒಂದು P D O P D O ಜವಾಬ್ದಾರಿ ತುಂಬ ಇರ್ತದೆ. ಆ ಪಿ ಡಿ ಒವನ್ನು ಎಲ್ಲೋ ಎಲ್ಲ ನೆಗ್ಜೆಸಿಲಿ ಕೆಲಸ ಮಾಡಿದ್ರೆ ಅನ್ನೋದು ನಿಮ್ಮ ನಮ್ಮ ಕಣ್ಣು ಮಟ್ಟಿಗೆ ನಮಗೆ ಗಮನಕ್ಕೆ ಬಂದಿದೆ. ಈಗ ನೀವು ತಿಳಿದ ಮಟ್ಟಿಗೆ ನೀವು ಎಂಕ್ವೈರಿ ಮಾಡಿದಾಗ ಅದು ಕೂಡ ಅದೇ ರೀತಿ ಆಗಿದೆ. ಅದಕ್ಕೇನು ಹೇಳ್ತೀರಿ ಸರ್?
ನೋಡಿ, ಒಂದು ಒಂದು ಗ್ರಾಮ ಪಂಚಾಯತಿನಲ್ಲಿ ಸರಿಯಾದ ರೀತಿಯಲ್ಲಿ ಕೆಲಸ ನಡ್ಕೊಂಡು ಹೋಗ್ಬೇಕು ಅಂತಂದರೆ ಪಿ ಡಿ ಒ ಮತ್ತು ಅದರ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿ ಎಲ್ಲವೂ ಕೂಡ ಒಟ್ಟಿಗೆ ಒಂದು ಏನು ವ್ಯವಸ್ಥಿತವಾಗಿ ಕೆಲಸ ಮಾಡಿದಾಗ ಮಾತ್ರ ಆಗಲಿಕ್ಕೆ ಸಾಧ್ಯ. ಇಲ್ಲಿ ಪ್ರತಿ ವರ್ಷ ಕೂಡ ಒಳ್ಳೆ ಕೆಲಸಗಳಾಗ್ತಾ ಇದ್ದಾವೆ. ಸುಮಾರು ಉದ್ಯೋಗ ಖಾತ್ರಿಯನ್ನು ಚೆನ್ನಾಗಿ ಉಪಯೋಗಿಸ್ಕೊತಿದ್ದಾರೆ. ಬಟ್ ಅದರಲ್ಲಿ ಪಿ ಡಿ ಒ ಇಂದ ಈಗ ಈಗೇನಾಗಿದೆ, ಕೆಲವು ಕಂಡು ಬಂದಿರತಕ್ಕಂಥ ನ್ಯೂನತೆಯಲ್ಲಿ ಪಿ ಡಿ ಒ ಏನು ನ್ಯೂನತೆ ಅದನ್ನು ಕೂಡ ನಾವು ವರದಿ ಮಾಡ್ತೀವಿ ಅದನ್ನೀಗ. ಬಟ್ ಈಗ ಕೆಲಸದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಕೆಲಸದ ಜಾಗದಲ್ಲಿ ಹೋಗಿ ಅಲ್ಲೇನಾದ್ರು ನ್ಯೂನತೆ ಕಂಡು ಬಂದರೆ ಅದನ್ನು ಕೂಡ ನಾವು ಆಯುಕ್ತಾಲಯಕ್ಕೆ ವರದಿ ಮಾಡ್ತೀವಿ. ಬಟ್ ಮೆಷಿನಲ್ಲಿ ಆಗಿರೋದ್ರ ಬಗ್ಗೆ ನಾನು ಇಲ್ಲೇ ನಿಂತು ಗ್ರಾಮ ಪಂಚಾಯತಿಯಲ್ಲಿ ನಿಂತು ಹೇಳಲಿಕ್ಕಾಗಲ್ಲ. ಅಥವಾ ಅದ್ರ ಬಗ್ಗೆ ಯಾವುದೇ ಒಂದು ಸಾಕ್ಷಿಯನ್ನು ಕೂಡ ಯಾರೂ ದೂರುದಾರರು ಕೊಟ್ಟಿಲ್ಲ. ಮಿಷನ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಫೋಟೋನೋ ವೀಡಿಯೋನೋ ಅಂಥದ್ದನ್ನು ಏನೂ ಕೊಟ್ಟಿಲ್ಲ. ಹಾಗಾಗಿ ನಾನು ಇಲ್ಲೇ ನಿಂತು ಹೇಳಲಿಕ್ಕಾಗಲ್ಲ. ಈಗ ಏನು ಸುಮಾರು ಸ್ಥಳ ಪರಿಶೀಲನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅಂಥ ಕುರುಹುಗಳೇನಾದ್ರು ಕಂಡು ಬಂದರೆ ನಾನು ವರದಿಯಲ್ಲಿ ಖಂಡಿತ ರೂಪಿಸ್ತೀನಿ.
Okay, thanks.
Okay.